ನಮಸ್ಕಾರ ಸ್ನೇಹಿತರೆ, ನಮ್ಮ ಜ್ಞಾನ ನಿಲಯ ಚಾನೆಲ್ಗೆ ಆತ್ಮೀಯ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಮಾತನಾಡೋದು ಒಂದು ಸರಳ ಹಳ್ಳಿಯ ಹುಡುಗ ಹೇಗೆ ತನ್ನ ಮಾತಿನ ಶೈಲಿ, ನಗುಮುಗ್ಧ ಕಾಮಿಡಿ ಹಾಗೂ ಕಷ್ಟಪಟ್ಟು ಬಿಗ್ ಬಾಸ್ ಕನ್ನಡಿಗರ ಮನೆಯಲ್ಲಿ ಎಲ್ಲರ ಪ್ರೀತಿಪಾತ್ರನಾದ ಎಂಬ ಅದ್ಭುತ ಕತೆ ಬಗ್ಗೆ. ಹೌದು ಸ್ನೇಹಿತರೆ, ಮಾತನಾಡ್ತಿದ್ದೇವೆ ನಲ್ಲಿ ಮೂಳೆ ಡೈಲಾಗ್ನಿಂದ ಸಖತ್ ಫೇಮಸ್ ಆದ ಗಿಲ್ಲಿ ಬಗ್ಗೆ. ಬಿಗ್ ಬಾಸ್ ಮನೆಯಲ್ಲಿ ಯಾರು ಎಷ್ಟು ಜಗಳ ಮಾಡ್ಲಿ, ಲವ್ ಟ್ರ್ಯಾಕ್ ಕ್ರಿಯೇಟ್ ಮಾಡ್ಲಿ, ಡ್ರಾಮಾ ಹುಟ್ಟು ಹಾಕ್ಲಿ, ಆದ್ರೆ ಈ ಎಪಿಸೋಡ್ನಲ್ಲಿ ಎಲ್ಲರ ಗಮನ ಸೆಳೆಯೋದು ಒಂದೇ ಹೆಸರು, ಗಿಲ್ಲಿ. ಅವರು ನಗು ತರೋ ಮಾತುಗಳ ಜೊತೆಗೆ ತಮ್ಮ ನೈಸರ್ಗಿಕ ಹಾಸ್ಯದಿಂದ ವೀಕ್ಷಕರ ಹೃದಯ ಗೆದ್ದಿದ್ದಾರೆ. ಈಗ ಕನ್ನಡಿಗರು ಹೇಳ್ತಿದ್ದಾರೆ, ಈ ಸೀಸನ್ನ ನಿಜವಾದ ಎಂಟರ್ಟೈನರ್ ಗಿಲ್ಲಿ ಅಂದ್ರೆ ತಪ್ಪೇ ಇಲ್ಲ. ಇನ್ನೂ ಕೆಲವರು ಹೇಳ್ತಿದ್ದಾರೆ, ಟ್ರೋಫಿ ಗೆಲ್ಲೋದು ಈ ಹುಡುಗನೇ ಅಂತ. ಆದ್ರೆ ಈ ನಗುವಿನ ಹಿಂದೆ ಎಷ್ಟೋ ಹೋರಾಟ, ಎಷ್ಟೋ ಕಷ್ಟ ಇದೆ ಅನ್ನೋದನ್ನು ಬಹಳ ಕಡಿಮೆ ಜನ ಮಾತ್ರ ಅರ್ತಿದ್ದಾರೆ. ಆದುದರಿಂದ ಇವತ್ತು ನಾವೆಲ್ಲ ಸೇರಿ ಗಿಲ್ಲಿಯ ಪ್ರಯಾಣದ ಕಥೆ ತಿಳಿಯೋಣ. ಗಿಲ್ಲಿ ನಟನ ನಿಜವಾದ ಹೆಸರು ನಟರಾಜ್. ಅವರು ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ದಡದಪುರ ಎಂಬ ಚಿಕ್ಕ ಹಳ್ಳಿಯಲ್ಲಿ ಹುಟ್ಟಿದವರು. ಸರಳ ರೈತ ಕುಟುಂಬದಲ್ಲಿ ಜನಿಸಿದ ನಟರಾಜ್ ಬಾಲ್ಯದಿಂದಲೇ ತುಂಬಾ ಚುರುಕಿನವರು, ಖುಷಿಯವರು, ಎಲ್ಲರಿಗೂ ನಗು ತರೋ ಹುಡುಗ. ಅವರ ತಂದೆ ಕುಳ್ಳಯ್ಯ ಮತ್ತು ತಾಯಿ ಸವಿತಾ, ಇವರಿಗೆ ಮೂವರು ಮಕ್ಕಳು. ಅದರಲ್ಲಿ ಗಿಲ್ಲಿ ಕಿರಿಯವರು. ಬಾಲ್ಯದಲ್ಲಿ ಶಾಲೆಯ ಫಂಕ್ಷನ್ಗಳಲ್ಲಿ ಸಣ್ಣ ಸಣ್ಣ ಸ್ಕಿಟ್ಗಳಲ್ಲಿ ಅಭಿನಯ ಮಾಡ್ತಿದ್ದ ಗಿಲ್ಲಿಗೆ ಆಗಲೇ ಹಾಸ್ಯದ ಪ್ರತಿಭೆ ಗೋಚರಿಸಿತು. 10ನೇ ತರಗತಿವರೆಗೆ ಹಳ್ಳಿಯಲ್ಲೇ ಓದಿದ ಅವರು ನಂತರ ITI course ಮಾಡಿದರು. ಆದ್ರೆ ಮನಸ್ಸಿನಲ್ಲಿ ಒಂದು ಕನಸು ಮಾತ್ರ ಸ್ಪಷ್ಟ, ನಾನು ಒಂದು ದಿನ ಸ್ಕ್ರೀನ್ ಮೇಲೆ ಕಾಣ್ಬೇಕು. ITI ಮುಗಿಸಿದ ನಂತರ ನಟರಾಜ್ ಬೆಂಗಳೂರಿಗೆ ಬಂದರು. ಹೆದರದೆ, ಯಾರ ಸಹಾಯವಿಲ್ಲದೆ ತಮ್ಮದೇ ಶ್ರಮದಿಂದ ಸಿನಿಮಾ ಪ್ರಪಂಚದ ಬಾಗಿಲು ತಟ್ಟಿದರು. ಮೊದಲಿಗೆ ಅವರು ಸಹಾಯಕ ನಿರ್ದೇಶಕರಾಗಿ ಕೆಲಸ ಮಾಡಿದರು. ಅಲ್ಲದೆ ಆರ್ಟ್ ಡಿಪಾರ್ಟ್ಮೆಂಟ್ನಲ್ಲಿಯೂ ಕೆಲಸ ಮಾಡಿ ಸಿನಿಮಾ ಹೇಗೆ ನಿರ್ಮಾಣವಾಗುತ್ತದೆ ಎಂಬುದನ್ನು ಹತ್ತಿರದಿಂದ ಕಲಿತರು. ಆದರೆ ತಮ್ಮ ಕನಸು ಡೈರೆಕ್ಟರ್ ಆಗೋದು. ಆದರೆ ಅವಕಾಶಗಳು ಸುಲಭವಾಗಿ ಬಂದಿಲ್ಲ. ಆದರೆ ಈ ಹುಡುಗ ಹಿಂಜರಿಯಲಿಲ್ಲ. ಬದಲಿಗೆ ತಮ್ಮದೇ ರೀತಿಯಲ್ಲಿ ಹೊಸ ದಾರಿ ಹಿಡಿದರು. ಹಳ್ಳಿಯವರ ಜೊತೆ ಗಿಲ್ಲಿಯ ಹೊಸ ಪ್ರಯತ್ನ. ತಮ್ಮ ಊರಿಗೆ ಹಿಂತಿರುಗಿ ತಮ್ಮದೇ ಕಥೆ ಬರೆದು ಅಲ್ಲಿನ ಯುವಕರನ್ನ ಕರೆದು ಕಾಮಿಡಿ ಸ್ಕಿಟ್ಗಳು ಮಾಡ್ತಿದ್ರು. ಅವುಗಳನ್ನು ಯೂಟ್ಯೂಬ್ ಮತ್ತು ಫೇಸ್ಬುಕ್ನಲ್ಲಿ ಅಪ್ಲೋಡ್ ಮಾಡ್ತಿದ್ರು. ಇದನ್ನೇ ಅವರು ನಲ್ಲಿ ಮೂಳೆ ಎನ್ನುವ ಡೈಲಾಗ್ನಿಂದ ತುಂಬಾ ಜನರ ಮನಸೆಳೆದರು.